ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು.
Triple R road.
ಬಜೆಟ್ನಲ್ಲಿ ಘೋಷಣೆ ನಿರ್ಮಲಾ ಸೀತಾರಾಮನ್. ಆದರೆ ಇವತ್ತಿನವರೆಗೂ ಒಂದು ಪೈಸೆ ಕೊಟ್ಟಿಲ್ಲ. ಅದರಿಂದ ನಾನು ಅವರು ಹೇಳ್ದದನ್ನೇ ಕೊಟ್ಟಿಲ್ಲ ಅಂತಂದರೆ ಏನು ನಿರೀಕ್ಷೆ ಮಾಡೋದು ಅವರು ಅವರಿಂದ ರಾಜ್ಯಕ್ಕೆ? ಈಗ ಅನೇಕ ಪ್ರಾಜೆಕ್ಟ್ಗಳಿಗೆ ದುಡ್ಡು ಕೊಟ್ಟಿಲ್ಲ ಅವರು. ಆಮೇಲೆ ನಮಗೆ ನ್ಯಾಯಯುತವಾಗಿ ಬರಬೇಕಾಗಿದ್ದಂಥ ತೆರಿಗೆ ಪಾಲಿನಲ್ಲೂ ಕೂಡ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅದನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅವರು. ಅನ್ಯಾಯ ಆಗಿದೆ. ನಮ್ಮ ರಾಜ್ಯದಿಂದ ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ವಸೂಲಾಗ್ತದೆ. ನಮಗೆ ಬರೋದು ಒಂದು ಅರುವತ್ತು ಸಾವಿರ ಕೋಟಿ ಅಷ್ಟೇ. ಒಂದು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ನಮಗೆ ಬರೋದು ಹದ್ ಹದಿಮೂರು ಹದಿನಾಲ್ಕು ಪೈಸೆ ಅಷ್ಟೇ.
ಅಲ್ಲಿಗೆ ಅವ್ರಿಗೆ ನಮ್ಗೆ ಅನ್ಯಾಯ ಮಾಡಲೇಬೇಕು ಅಂತ ಮಾನಸಿಕ ನಿರ್ಧಾರ ಆಗ್ಬಿಟ್ಟಿದ್ದಾರೆ ಅವರು.
ಹಾಂ,
ನಮಗೆ ಅನ್ಯಾಯ ಮಾಡಲೇಬೇಕು ಈ ಸರ್ಕಾರ, ಅಂದ್ರೆ ಈ ರಾಜ್ಯಕ್ಕೆ.
ಏನು ಇದು ಏನಂತ ಕರೆಯೋದು ಇದಕ್ಕೆ? ನೀವೇನು ಕಾಯಿನ್ ಮಾಡಿ ನೋಡೋಣ.
ಈಗ ನೀವು ಆಸ್ ಚೀಫ್ ಮಿನಿಸ್ಟರ್ ಆಗಿ ಅದನ್ನೇ that's what I ಅದನ್ನೇ ಅದನ್ನೇ ಕೇಳ್ತಾ ಇದ್ದೀನಿ ಸರ್.
ಏನು ಮಾ ಏನು ಅಂತ ಕಾಯಿನ್ ಮಾಡಿರಿ ನೀವೇ? ನೀವು ಕಾಯಿನ್ ಮಾಡಪ್ಪ. ನೀನು ನೀವು ಮಾ ಮಾಧ್ಯಮದವರು ಕಾಯಿನ್ ಮಾಡಿ ಏನು ಮಾಡ್ಬೋದು ಅಂತ.
ಮಾನಸಿಕ ಸಿದ್ಧರಾಗ್ಬಿಟ್ಟಿದ್ದಾರೆ ಅವರು ಅಂತ.
ಅನ್ಯಾಯ ಆಗಿದೆಯಾ ಇಲ್ವಾ ರಾಜ್ಯಕ್ಕೆ? ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದು ದುಡ್ಡು ಕೊಡಲಿಲ್ಲ ಅಂತಂದರೆ,
ಸರ್, ನಬಾರ್ಡ್ ಕಟ್ ಮಾಡಿದ್ರಲ್ಲ ಸರ್, ಅದಕ್ಕೆ ಲೆಟ್ರ್ ಬರೆದ್ರಿ, ಏ ಗ್ರಾಂಟ್ ಬಂತಂದ್ರೆ ಸರ್ ಏನಾದರೂ ರೆಸ್ಪಾಂಡ್ ಮಾಡಿದಾರೆ?
ಆಮೇಲೆ ನಬಾರ್ಡ್ನಲ್ಲಿ ನಮಗೆ ಇಲ್ಲ ಮಾಡಲಿಲ್ಲ. ಸುಮಾರು ಐವತ್ತೆಂಟು ಪರ್ಸೆಂಟ್ ಕಟ್ ಮಾಡಿಬಿಟ್ರು. ಫಿಫ್ಟಿ ಏಯ್ಟ್ ಪರ್ಸೆಂಟ್. ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು.
ಎರಡು ಸಾವಿರದ ಐದು ಸಾವಿರದ ಎಂಟುನೂರ ಎರಡು ಸಾವಿರದ ಮುನ್ನೂರ ನಲವತ್ತು ಮುನ್ನೂರ ನಲವತ್ತೆರಡು
ಹಾಂ, ಎರಡು ಸಾವಿರದ
ಮುನ್ನೂರು ಕೋಟಿ
ಮುನ್ನೂರ ನಲವತ್ತು ನಲವತ್ತೈದು ಕೋಟಿ ಬಂದಿದೆ.
ಎರಡು ಕೋಟಿ.
ಸಿ, ಹಿಂಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಲೇ ಇದ್ದಾರೆ ನಿರಂತರವಾಗಿ.
ಸರ್. ಈ ಮೈಕ್ರೋ ಫೈನಾನ್ಸಿಂಗ್ ಇದು ಇದೂ ಒಂದು ಕಾರಣನಾ ಸರ್? ಯಾಕಂದರೆ ನೀವು ಸೊಸೈಟಿಗಳಲ್ಲಿ ಲೋನ್ ಕೊಡೋಕ್ಕೆ ದುಡ್ಡು ಕಡಿಮೆ ಇದೆ, ಇನ್ನೊಂದು ಕಡೆ ಕೋಆಪ್ರೇಟಿವ್ ಬ್ಯಾಂಕ್ಸಲ್ಲೂ ಕಡಿಮೆ ಆಗ್ತಾ ಇದೆ. ಈ ನಬಾರ್ಡು ಹಾಂ ಸರ್.
ಈಗ ಜನ ಎಲ್ಲಿ ಸಾಲ ಸಿಗ್ತದೆ ಅಲ್ಲಿ ಹೊರ್ಟೋಗ್ತಾರೆ. ಹಾಗಂತೇಳಿ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ನವರು, ಮೈಕ್ರೋ ಫೈನಾನ್ಸ್ ಇರ್ಬೋದು, ಮನಿ ಲೆಂಡಿಂಗು ಮಾಡೋ ಇನ್ಸ್ಟಿಟ್ಯೂಷನ್ಗಳಿರ್ಬೋದು, ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ ಅಥವಾ ರಿಜಿಸ್ಟರ್ಡ್ ಅನ್ರಿಜಿಸ್ಟರ್ಡ್ ಇರ್ತವೆ. ಅವು ಯಾವೇ ಆಗಲಿ ಕೂಡ ಎಕ್ಸಾರ್ಬಿಟೆಂಟಾಗಿ ತೆರಿಗೆ ಬಡ್ಡಿ ಹಾಕ್ಬಿಡ್ತಾರೆ. ಸೊ ವಸೂಲಿ ಮಾಡುವಾಗ ಕೊಯರ್ಸಿವ್ ಮೆ ಮೆಥಡನ್ನು ಅಡಾಪ್ಟ್ ಮಾಡ್ತಾರೆ. ಆಮೇಲೆ ಔಟ್ಸೋರ್ಸಿಂಗ್ ಮೂಲಕ ವಸೂಲಿಗೆ ಗೂಂಡಾಗಳನ್ನ, ರೌಡಿಗಳನ್ನು ಬಳಸೋದು, ಅವ್ರು ಹೋಗಿ ಎದುರಿಸೋದು ಮಾಡೋದು, ಇವೆಲ್ಲ ಮಾಡೋದು.
ಬಿ ಜೆ ಪಿಯವರು ನೀವು ನೀವು ಬಂದ ಮೇಲೆ ಪ್ರಾರಂಭ ಆಗೋಗ್ಬಿಟ್ಟಿದೆ ಇದು, ಗೂಂಡಾ ರಾಜ್ಯ ತಗೊಂಬಂದಿದ್ದಾರೆ, ಆರನೇ ಭಾಗ್ಯ ಮುಖ್ಯಮಂತ್ರಿಗಳು ಅಂತ ಅಂದ್ಬಿಟ್ಟು ಬಿ ಜೆ ಪಿಯವ್ರದ್ದು ಒಂದು ಅಪಾದನೆ ಸರ್.
ಅಲ್ಲ ಸರ್, ತಾವು
ಈಗ ಆಯ್ತಪ್ಪ, ಆರ್ ಬಿ ಐ ಯಾರ ಕೈನಲ್ಲಿ ಇರೋದು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾರ ಕೈನಲ್ಲಿರೋದು? ಮೈಕ್ರೋ ಫೈನಾನ್ಸಸ್ಗಳೆಲ್ಲ ಯಾವ ನಿಯಮದ ಅಡಿನಲ್ಲಿ ಬರ್ ಮಾಡೋದು, ಕೆಲಸ ಮಾಡೋದು? ಹಾಂ, ಆರ್ ಬಿ ಐ ನಿಯಮದಲ್ಲಿ. ಮತ್ತು ಅದಕ್ಕೇನಂತ ಹೇಳ್ತಾರೆ?
ಅಲ್ಲ, ನೀವು ಕಠಿಣ ಕ್ರಮದ ಮಾತಾಡಿದ ಮೇಲೂ ಕೂಡ ಇನ್ನೂ ಬಹಳಷ್ಟು ಕಡೆ ಕಿರುಕುಳ ಕಂಟಿನ್ಯೂ ಆಗಿದೆ ಸರ್.
ಎಲ್ಲ ಈಗ ಕಿರುಕುಳ, ಈಗ ನಾವು ಇನ್ನೂ
ಆಕ್ಷನ್.
ಆರ್ಡಿನೆನ್ಸು ಹೊರಡಿಸಿಲ್ಲ.
ಹಾಂ ಸರ್.
ಆರ್ಡಿನೆನ್ಸ್ ಹೊರಡಿಸಿದ ಮೇಲೆ will take stringent actions against the
sir, ಈ ಕುಂಭ ಸರ್
ಯಾಕಂದ್ರೆ ನಿಮ್ಮ ಕಾಲದಲ್ಲಿ ಸರ್ ರೈತರ ಆತ್ಮಹತ್ಯೆ ಕಡಿಮೆ ಆಗಿದೆ, ರೈತರ ಆತ್ಮಹತ್ಯೆ ರಾಜ್ಯದಲ್ಲಿ ಕಡಿಮೆ ಆಗಿದೆ.
persons.
ಬಟ್ ಈ ಥರದ ಒಂದು ಆತ್ಮಹತ್ಯೆಗಳು ಇತ್ತೀಚೆಗೆ ಕಾಣಿಸ್ತಾ ಇದ್ದಾವೆ ಸರ್ ಕೆಲವು ದಿನಗಳಿಂದ.
ಈ ಇತ್ತೀಚೆಗೆ ಮೈಕ್ರೋ ಫೈನಾನ್ಸಸ್ಸು ಮತ್ತು ಅದರ್ ಫೈನಾನ್ಷಿಯಲ್ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸು ಅವು ತೊಂದರೆ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ಎಕ್ಸಾರ್ಬಿಟೆಂಟ್ ಆಗಿ ಬಡ್ಡಿ ವಸೂಲು ಮಾಡೋಕ್ಕೆ ಶುರು ಮಾಡ್ತಾರೆ. ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು, ಮೂವತ್ತು ಪರ್ಸೆಂಟ್ ಹಿಂಗೆಲ್ಲ ವಸೂಲು ಮಾಡ್ತಾರೆ ವರ್ಷಕ್ಕೆ ಬಡ್ಡಿ. ಸೊ ಹಂಗಾಗಿ ಜನ ಬೇಸತ್ತು ಸಾಲ ತೀರ್ಸೋಕ್ಕಾಗ್ದೇ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ. ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ, ಕರ್ನಾಟಕದ ಎಲ್ಲ ಜನರಲ್ಲಿ, ನಾವು ಈ ಯಾರು ವಿಪರೀತವಾಗಿ ಬಡ್ಡಿ ವಸೂಲು ಮಾಡ್ತಾರೆ ಮತ್ತು ಕಾನೂನು ಬಾಹಿರವಾಗಿ ಮಾಡ್ತಾರೆ, ಆರ್ ಬಿ ಐ ರಿಸರ್ವ್ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡ್ತಾರೆ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾರು ಕೂಡ ನೀವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಅಥವಾ ಇನ್ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಬಾರ್ದು ಅಂತೇಳಿ ಅವರಲ್ಲಿ ಮನವಿ ಮಾಡಿ.
ಸರ್ ನಿನ್ನೆ ಕುಂಭಮೇಳದ ವಿಚಾರದಲ್ಲಿ ಯಾರೇ ಕಾಂಗ್ರೆಸ್ನವ್ರ ವಿರುದ್ಧ ಮಾತಾ ಮಾತಾಡ್ತಾರೆ ಅಂತ ಅವರು ಅಯೋಗ್ಯತನ ಅನ್ನುವಂಥ ಪದವನ್ನು ವಿಜಯೇಂದ್ರ ಬಳಸಿದ್ದಾರೆ.
ಯಾರು?
ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ
ವಿಜಯೇಂದ್ರ, ಸಿ ಆಫ್ಟರ್ ಆಲ್ ಅವರು ಜಗಳ ನಮ್ಮ ಪಾರ್ಟಿನಲ್ಲಿ ನಡೀತಾ ಇದೆಯಲ್ಲ, ಏನಂತ ನಡೀತಾ ಇದೆ?
ಹ್ಞೂ
ಹಾಂ, ಏನಂತ ನಡೀತಾ ಇದೆಯಪ್ಪ?
ಒಳಜಗಳ ಅವ್ರವ್ರಿಗೆ ನಡೀತಾ ಇದೆ.
ಏನಂತ ನಡೀತಾ ಇದೆ?
ಅವ್ರು ಸರಿ ಇಲ್ಲ ಅಂತ, ಅವ್ರು ಸರಿ ಇಲ್ಲ ಅಂತ.
ಹಾಂ, ಮತ್ತೆ ನಾನು ಉತ್ತರ ಕೊಡ್ಬೇಕು ಅವ್ರಿಗೆ?
ಅಲ್ಲ, ನೀವು ಕಾಂಗ್ರೆಸ್ಸಿಗರನ್ನ ಅಯೋಗ್ಯರು ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ ಸರ್.
ಕುಂಭಮೇಳದ ವಿಚಾರ ಮಾತಾಡ್ರ ಸರ್ ಅವರು
ಕುಂಭಮೇಳದ ಯಾರೇ ಮಾತಾಡಿದ್ರು ಅವ್ರು ಅಯೋಗ್ಯರು ಕಾಂಗ್ರೆಸ್ನವರು.
ಸಿಹಿ ಎಲ್ಲಿ ನಡೀತಾ ಇರೋದು ಇದು?
ಯು ಪಿಲಿ,
ಪ್ರಯಾಗ್ರಾಜಲ್ಲಿ.
ಹಾಂ, ಯು ಪಿನಲ್ಲಿ.
ಪ್ರಯಾಗ ಪ್ರಯಾಗರಾಜ್ ಯು ಪಿಲಿ.
ಅಲ್ಲಿ ಅಧ್ಯಕ್ಷ ಪಾರ್ಟಿ ಅಧಿಕಾರದಲ್ಲಿರೋದು ಯಾರು?
ಹ್ಞೂ ಅವರದೇ ಅವರದೇ
ಹಾಂ ಹಾಂ, ಮತ್ತು ಅವ್ರಿಗೆ ಅಯೋಗ್ಯರು, ನಾವು ಅಯೋಗ್ಯರು? ಹಾಂ, ಅವ್ರು ಅಯೋಗ್ಯರಲ್ವ?
ಅಲ್ಲ, ಅದನ್ನು ಟೀಕೆ ಮಾಡಿದ್ರೆ ತಪ್ಪು ಅಂತ
ಅಲ್ಲಪ್ಪ, ಟೀಕೆ ಮಾ ನೀನು ಕೇಳೋದೇ ತಪ್ಪು ಅಂತ ಆಯ್ತಲ್ಲ ಹಾಗಾದ್ರೆ.
ಅಲ್ಲ, ನಾನು ಕೇಳೋ ತಪ್ಪಲ್ಲ.
ಹಾಂ, ಅಲ್ಲ, ನಾನು ಇನ್ the sense ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ತಪ್ಪು ಮಾಡಿದಾಗ ಕ್ರಿಟಿಸೈಸ್ ಮಾಡೋಕ್ಕೆ.
ಕುಂಭಮೇಳದ ಬಗ್ಗೆ ವಿಮರ್ಶೆ ಮಾಡುವಂಥದ್ದೇ ತಪ್ಪು ಅನ್ನುವಂಥದ್ದು.
ಕ್ರಿಟಿಸೈಸೇ ಮಾಡಬಾರ್ದು ಅಂತಂದರೆ, ತಪ್ಪು ಮಾಡಿದ್ರೆ ಕ್ರಿಟಿಸೈಸ್ ಮಾಡಿ ಅಂತ ಹೇಳ್ತಾರೆ, ಕ್ರಿಟಿಸೈಸೇ ಮಾಡಬಾರ್ದು ಅಂತಂದರೆ ಹಾಂ ಅದು ಅದಕ್ಕೆ ಬಾಲಿಶ, ಇದು ಒಂದು ಬಾಲಿಶವಾದಂಥ ಹೇಳಿಕೆ. ಈ ವಿಜೇಂದ್ರನ ಬ ಹೇಳಿಕೆ ಇದೆಯಲ್ಲ, ಬಾಲಿಶವಾದಂಥ ಹೇಳಿಕೆ.
ಸರ್, ನಿನ್ನೆ ಇಡಿದ ಒಂದು ರಿಪೋರ್ಟ್ ಬಂತು ಸರ್.
ಸರ್ ಈಗ ಇನ್ನೂ ಒಂದು ನಿಮಿಷ ಸರ್, ಸರ್
ಒಂದು ನಿಮಿಷ ಸರ್, ಸರ್ ಒಂದೇ ನಿಮಿಷ ಸರ್. ನಿನ್ನೆ ಇಡಿದ ಒಂದು ರಿಪೋರ್ಟ್ ಬಿಡುಗಡೆ ಆಗಿದೆ.
ಅದೇ ಕೇಳ್ತಾ ಇದ್ದ.
ಈ ರಿಪೋರ್ಟ್ ಅಲ್ರಿ ಅದು, ಸೀಜ್ ಮಾಡಿರೋದು, ಸೀ ಸೀಜರ್ ರಿಪೋರ್ಟು.
ಹೌದು, ಅದರಲ್ಲಿ ತಮ್ಮ ಹೆಸರು, ತಮ್ಮ
ಅಲ್ಲ ಸರ್, ಇಲ್ಲ ಸರ್,
ಅದು
ಫ್ಯಾಮಿಲಿ ಹೆಸರು ಎಲ್ಲ
ಸರ್ ಅದು ಸರ್
ಬೇಕು ಅಂತ Political ಆಗಿ ಮಾಡ್ತಾ ಇದ್ದಾರೆ.
ಹಾಂ
ಇನ್ನು what is the evidence to show that that there is a money laundering ಆಗಿದೆ ಅನ್ನೋದಕ್ಕೇನಿದೆ?
ಸರ್ ಅದಕ್ಕೆ ಅದಕ್ಕೆ ಪೂರಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತು ಅವರ ಏನು ನಿಮ್ಮ ಮನೆಯವ್ರಿಗೆ ಇರ್ಬೋದು, ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು, when the Lokayukta is investigating on one side, what was the need to serve the ಏನು ಅವ್ರಿಗೆ ನೋಟಿಸಸ್,
ಅದಕ್ಕೆ ನೀವು ನೋಡಿದ್ದೀರಾ ಇದನ್ನು? ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ, ಹೈಕೋರ್ಟ್ಗೆ ಹೋಗಿ ಅವ್ರು ಏನಂತ ಹೇಳಿದ್ದಾರೆ ಅಂತ ಗೊತ್ತಿದೇನಪ್ಪ ನಿನಗೆ? ಹಾಂ,
ಅಬ್ಸರ್ವೇಷನ್ಸ್?
ಸರ್, ಅಬ್ಸರ್ವೇಷನ್
ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ?
ನೋಡಿದ್ವಿ ಸರ್.
ಏನಂತ ಹೇಳಿದ್ದಾರೆ?
ಹೇಳಿ ಸರ್.
ನಟೇಶ ಹೈಕೋರ್ಟ್ಗೆ ಹೋಗಿದ್ದಾನೆ, ಹಾಂ, ಅವನ ಪೆಟಿಷನ್ನು ಅಲೋ ಆಗಿದೆ, ಹಾಂ, ಅವನಿಗೆ ಕರೆದಿದ್ದದು ತಪ್ಪು ಅಂತ ಆಗಿದೆ, ಹಾಂ, ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ.
ಹೌದು, ನಟೇಶ್ ಮಾಡಿದ್ದಾರೆ. ಹೌದು, ಸ್ಟೇ ಕೊಟ್ಟಿದ್ದಾರೆ. ಹೌದು, ಅವರು ಮಾಡಿರೋದು ತಪ್ಪು. ಹಲೋ ಆಗಿದೆ, ಹಲೋ ಆಗಿದೆ, ತಪ್ಪು ಅಂತಲೂ ಆಗಿದೆ. ಹೌದು, ಆಗಿದೆ. ಓಕೆ, ಕೋರ್ಟ್ನವರು ಅಲ್ಲ, ಬಟ್ ಇಲ್ಲಿ
ಯಾರು ಹೇಳಿರೋದು ಅದನ್ನು? ಮತ್ತೆ
ಅಲ್ಲ ನಿಮ್ಮನ್ನ
ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ದಾರೆ ಮನಿ ಲ್ಯಾಂಡ್ರಿಂಗನ್ನು ಈ ಪ್ರಕರಣದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ ಸರ್ ಇ ಡಿ ಅವರು.
ಅಲ್ಲಪ್ಪ, ಅಷ್ಟೈತೆಯ ಸಿ ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು? ಹಾಂ, ಯಾವ ಕೇಸ್ನಲ್ಲಿ ಹೇಳಿದ್ದಾರೆ?
ಅದೇ ಕೇಸಲ್ಲೇ ಹೇಳಿ, ಅದೇ ಕೇಸಲ್ಲೇ ಹೇಳಿ.
ಹಾಂ, ಮತ್ತು ಅದು ಅಪ್ಲಿಕಬಲ್ ಅಲ್ವಾ? ಹೈಕೋರ್ಟ್ನವ್ರು ಹೇಳಿರೋದು ಅಪ್ಲಿಕಬಲ್ ಅಲ್ವಾ? And for the entire case is it not applicable? Natesha commissioner ಆಗಿದ್ದವನು, ಹಾಂ, ಅವನು ಕೋರ್ಟ್ಗೆ ಹೋಗಿದ್ದಾನೆ. ನನ್ನನ್ನು ಮನೆ ಸಿ ಸರ್ಚ್ ಮಾಡಿದ್ದು, ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು, ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ಕರೆದಿದ್ದಾರೆ.
ಹೌದು
ಮತ್ತು ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ. ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ, ಕರೆದು ತಪ್ಪು ಅಂತ ಹೇಳಿದ್ದಾರೆ. ಹಾಂ, ಅಂದಮೇಲೆ ಮೂಡಾದವರು ಅಲ್ಲ, ಎಂಥವ್ರು ಇ ಡಿಯವರು ಮಾಡ್ತಾ ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೈಕೋರ್ಟ್ನವರು ಭಾಳ ಸ್ಪಷ್ಟಪಡಿಸಿದ್ದಾರೆ.
it doesn't come under P M L A ಅಂತ ಹೇಳಿದ್ದಾರೆ.
sir. ಅದನ್ನ ಸರ್, ಆ ಕಂಪ್ಲೀಟ್ ರಿಪೋರ್ಟ್ನ
ಆ
It doesn't come under P M L A
sir
P
ಅಂತ ಹೇಳಿದ್ದಾರೆ.
ಸರ್ ಅದನ್ನು ಕಂಪ್ಲೀಟ್ ರಿಪೋರ್ಟ್ನ
M L A ಅಂತ.
ಬಟ್
ಮೀಡಿಯಾಗೆ ಬಿಡುಗಡೆ ಮಾಡ್ತಾರೆ ಸರ್ ಅವರು.
ಹಾಂ,
ಆ ಕಂಪ್ಲೀಟ್ ರಿಪೋರ್ಟ್ನ ಮೀಡಿಯಾಗೆ ಬಿಡುಗಡೆ ಮಾಡಿದ್ದಾರೆ. ಅದರಿಂದಲೇ ಏನಾದರೂ ಅನುಮಾನ ಕಾಡ್ತಾ ಇದೆ sir?
That means to say politicise ಮಾಡ್ತಾ ಇದ್ದಾರೆ,
ಹ್ಞೂ
ಉದ್ದೇಶಪೂರ್ವಕವಾಗಿ ಪಾಲಿಟೈಸ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈಗ ಲ್ಯಾ ಲೋಕಾಯುಕ್ತ ಪೊಲೀಸ್ನವರು ಎಂಕ್ವೈರಿ ಮಾಡಿದ್ದಾರೆ. ಗವರ್ನರ್ ಹತ್ರ ಹೋಗಿದ್ದದು ಏನಂತ ಇವರು? ಹಾಂ,
ತನಿಖೆ ಆಗಬೇಕು ಅಂತ.
ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟು ಕೋರ್ಟ್ಗೆ ಹೋಗಿ ಏನಂತ
ಹ್ಞೂ
ಲೋಕಾಯುಕ್ತ ಎನ್ಕ್ವೈರಿ ಮಾಡಿ ಅಂತ.
ಹೇಳಿರೋದು? ಯಾರ ಮುಂದೆ ಎನ್ಕ್ವೈರಿ ಮಾಡಿ ಅಂತ, ಪ್ರಾಸಿಕ್ಯೂಷನ್ ಮಾಡಿ ಅಂತ ಅಲ್ವಾ?
ಓಕೆ.
ಲೋಕಾಯುಕ್ತ ಇಂಡಿಪೆಂಡೆಂಟ್ ಬಾಡಿ ಅಲ್ವಾ? ಹಾಂ
ಅಲ್ಲ, ಈಗ ಅವರೇ ಮತ್ತೊಂದು ಅಪ್ಲಿಕೇಶನ್ ಹಾಕೊಂಡ್ಬಿಟ್ಟಿದಾರಲ್ಲ, ಅವರೇ ಅವರೇ ಈಗ ಮತ್ತೊಂದು application ಹಾಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, for last three months three months E D ಮಾಡ್ತಾ ಇರೋ ಆಕ್ಟಿವಿಟೀಸ್ ನೋಡಿದ್ರೆ ಒಂದ್ ಕಡೆ ಸರ್ಕಾರ ಮತ್ತೆ ನಿಮ್ಮನ್ನ ಇಮೇಜು ಮತ್ತೆ ನಿಮ್ಮ ಮೊರೆಲ್ನ ಡೆಂಟ್ ಮಾಡೋದಕ್ಕೆ ಸತತವಾದ ಒಂದು ಪ್ರಯತ್ನ ನಡೀತಾ ಇಲ್ವಾ ಅಂತ.
ಹಾಂ ಪ್ರಯತ್ನ ಸೀರಿಯಸ್ ಆಗಿ ನಡೀತಾ ಇದೆ. ಇದು ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಹಾಕಿರ್ತಕ್ಕಂಥ ಕೇಸು. There is no, ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ, there is no money laundering. ಆದರೂ ಕೂಡ ನನ್ನನ್ನು ತೇಜೋವಧೆ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದಾರೆ.
ಪರ್ಟಿಕ್ಯುಲರ್ಲಿ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಟಾರ್ಗೆಟ್ ಅಂತ,
ನಿಮ್ಮದು ಒಂದ್ ಕಡೆ ಸರ್, ಮಾದೇವಪ್ಪನವ್ರದೇ ಬರ್ದಿದ್ದಾರೆ sir,
ಆ
ಪರ್ಟಿಕ್ಯುಲರ್ಲಿ ಕಾಂಗ್ರೆಸ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ target ಅಂತ.
which is where you are not related
ಇನ್ಯಾರು ಇನ್ಯಾರು
Nowhere related and connected.
ಅಲ್ಲಲ್ಲ, ಇಡೀ ಪಕ್ಷಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಟಾರ್ಗೆಟ್ ಮಾಡ್ತಾ ಇದಾರೆ
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಲ್ವಾ? ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನ್ನ ಇಮೇಜನ್ನ.
sir. ಈ ಒಂದು ಅಜೆಂಡಾ, ಈ ಕಾನ್ಸ್ಪಿರಸಿ ಬಿಜೆಪಿ ಸತತವಾಗಿ ಮಾಡ್ತಾ ಇರುತ್ತೆ. What is your strategy to count them sir?
ಈಗ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಈಗ ನನ್ನ ಹೆಂಡತಿಗೆ ಇ ಡಿಯವರು ನೋಟಿಸ್ ಕಳಿಸಿದರು, ಎರಡು ಸಾರಿ ಕಳಿಸ್ಬಿಟ್ಟಿದ್ರು.
Stay ಕೊಟ್ಟಿದ್ದಾರೆ.
ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಕೋರ್ಟ್ಗೆ ಹೋದ್ಲು, ಸ್ಟೇ ಕೊಟ್ಟಿದ್ದಾರೆ, ಕರಿಬೇಡಿ ಅಂತ.
ಇದೇನು ಸೈಕಾಲಜಿಕಲ್ ಟ್ರಾಮಾಲ್ ಇಡಕ್ಕ ಸರ್ ಈ ಥರದ್ದು ಒಂದು ಆಕ್ಟಿವಿಟೀಸು?
ಸರ್.
ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು. ಸಿದ್ದರಾಮಯ್ಯನವರು ನನಗೇನು ಸಿಕ್ಕಲಿಲ್ವಲ್ಲ, ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಬಟ್ ಅದರಲ್ಲಿ ಅವ್ರು ಸಫಲ ಆಗಲ್ಲ.
ಸರ್ ಈಗ ನಿನ್ನೆ
ಸರ್, ಫೈವ್ ಇಯರ್ಸು ತಾವೇ ಚೀಫ್ ಮಿನಿಸ್ಟರ್ ಅನ್ನೋಂಥ ಮಾತು ಮತ್ತೆ ಶುರುವಾಗಿದೆ ಸರ್.
ಆ ಸುಮ್ಮನೆ ಅದನ್ನ ಯಾಕ್ರಿ ಕೇಳ್ತೀರಿ?
ಮೂ ಐದು ವರ್ಷನೂ ಸಿದ್ದರಾಮಯ್ಯನವರು ಅಲ್ಲ, ಯತೀಂದ್ರ ಸರೇ ಮಾತಾಡ್ತಿದ್ರು.
ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ, ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ ಅಲ್ಲ, ಯತೀಂದ್ರ
ಸರ್ ಸರ್ ಈಗ
ಇಲ್ಲ,
ಸರ್ ಕೂಡ ನಿನ್ನೆ ಹೇಳ್ತಾ
ಆ ತರ
ಖರ್ಗೆ ಅವರು
ಇದ್ರು,
ಯಾರು
ಹೇಳಿದ್ಮೇಲೆ ಎಲ್ಲ
ಹೇಳ್ತಾರೆ ಮತ್ತೊಂದ್ ಕಡೆ
ಯಾರು
ಕಡಿಮೆ ಆಗಿದೆ.
ಸರ್ ಈಗ
ಯತೀಂದ್ರ ಸಿದ್ದರಾಮಯ್ಯನವರು ನಿನ್ನೆ ಹೇಳ್ತಾ ಇದ್ರು,
ಯಾರು ಹೇಳಿರೋದು ರೀ?
ಯತೀಂದ್ರ ಅವರು
ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ನಿನ್ನೆ ಹೇಳ್ತಾ ಇದ್ರು, ನಮ್ಮ ತಂದೆಯವರೇ ಇನ್ನೂ ಕಂಪ್ಲೀಟ್ ಮಾಡ್ತಾರೆ ಈ ಅವಧಿನ ಅಂತ.
ನೋಡಪ್ಪ, ನಾನೇನು ಹೇಳಿದ್ದೀನಿ ಅದು ಮುಖ್ಯ ಅಲ್ವಾ? ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು will go by the decision of the high command ಅಂತ ಹೇಳಿದ್ದೀನಿ. ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಏನು ಪ್ರಯೋಜನ?
ಅಲ್ಲ, ಮೊದಲೇ ತೀರ್ಮಾನ ಆಗ್ಬಿಟ್ಟಿದೆ ಅಂತ, ಮೊದಲೇ ಕೆಲವು ಮೊದಲೇ ತೀರ್ಮಾನ ಆಗಿದ್ದಾರೆ, ಇಲ್ಲ ಐದು ವರ್ಷ ಇವರೇ ಇರ್ತಾರೆ ಆ ಥರ.
ಅಲ್ಲ ಸರ್, ಇಂಥ ಸರ್ ಸಿದ್ದರಾಮಯ್ಯ ಸರ್ ಇಂಥ ಇಂಥ ಮಾತುಗಳ ಮಧ್ಯೆನೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು.
ಹಾಂ
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ಮಾ ನೀವು ಮಾತಾಡ್ ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ ಮೂರು ಜನ.
ಇವರು ನಾವು ಇದ್ದೀವಿ ಸರ್ ಅವ್ರ ಜೊತೆಲಿ.
ಹಾಗಾದರೆ ರಾಜಕೀಯ ಏನು ರಾಜಕೀಯ ಅಲ್ಲದೆ ಇನ್ನೇನು ಮಾತಾಡ್ತೀವಿ ನಾವು ರಾಜಕಾರಣಿಗಳು?
ಇವಾಗ ಅದೇ ಸದ್ದಲ್ವ ಸರ್, ಅವ್ರು ಕೂತು ಮಾತಾಡ್ತಿರೋದೇ ಸದ್ದಲ್ವ ಸರ್?
ಆ ಅದೇ ನೀವು ಗ್ರಹಿಸಗಳಿದೆಯಲ್ಲ ಊಹೆ, ಆ ಊಹೆ ತಪ್ಪು.
ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಅದನ್ನು ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು, ಊಹೆ
ಅಂದ್ರೆ ಆಸ್ ಆಫ್ ಆಸ್ ಆಫ್ now
ಅದ
ಮಾಡ್ಕೊಳ್ತಕ್ಕಂಥದ್ದು, ಅದು ತಪ್ಪು ಅಂತ
ಯಾವ್ದು ಕನ್ಫ್ಯೂಷನ್ ಇಲ್ಲ ಅಂತ
ಆ ಥರ
ಹೇಳೋದು.
ಅಲ್ಲಿ ಯಾವ ಗೊಂದಲ ಇಲ್ಲ,
ಹೇಳ್ತಾ ಇದ್ದೀರಾ ಸರ್?
ಕನ್ಫ್ಯೂಷನ್ ಇಲ್ಲ ಅಂತಾರ ಸರ್ ಹಾಗಾದ್ರೆ
ನೀವೇ ಹೇಳ್ತೀರಿ.
ಅದಕ್ಕೆ ಆ ಊಹೆ ಊ- ಊಹೆ ಊಹೆ ಮಾಧ್ಯಮ ಇದೆಯಲ್ಲ, ಅದು
ನಿಮ್ ಪ್ರಕಾರ ಕನ್ಫ್ಯೂಷನ್ ಇಲ್ಲ ಅಂತಾರ ಸರ್? ಸರ್, ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಯಾಕಂದ್ರೆ ಬ- ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ ಮತ್ತೆ ಕೂಡ.
ಎಲ್ಲಿ ಮೀಟಿಂಗ್ಗಳೇ?
ನಿನ್ನೆ ಆಗಿದೆ ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ಯಾರು ಕೇಳೋ ಅವ್ರನ್ನ, ಏನಂತ ಹೇಳ್- ಏನಂತ ಮಾಡಿದ್ದಾರೆ ಅಂತ ಕೇಳು. ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಈ ಊಟ ಮಾಡಿದ್ರೆ ಅದು it is not a politics, it is not against the interest of the party.